ನಾವೆಲ್ಲ ಒಂದೇ ಪಾರ್ಟಿ ನಾವೆಲ್ಲ.
ಮಡಗ್ತಾರೆ ಮಡಗ್ತಾರೆ.
ಹೊರಗಡೆ ಬಂದ್ರೆ ಒಳಗಡೆ ಇಡಕ್ಕೆ ಹೋಗ್ಬೇಡ್ರಿ.
ಕರೆಕ್ಟ್ ಇದೆ ಮೇಡಮ್. ಎತ್ತಣ ಒಂದು ಕರೆಕ್ಟ್ ಇದೆ ಮೇಡಮ್. 12 ಆಯ್ತು, 14.
ಜೋರಾಗಿ ಹೇಳಿ ಸ್ವಲ್ಪ. ಏನಪ್ಪ, ಇಷ್ಟೆಲ್ಲ ಕಷ್ಟ ಬಿಟ್ಟು ಟಿವಿ ಹಿಡಿತಾರೆ.
4, 6, 8, 10, 12, 13, 14, 15, 16, 16,25,000 ಐತೆ.
1,000 ಕೊಟ್ಟರೆ.
ಹಾಂ, ನಾವು ಇದೆ 1,000 ಇದೆ.
ಅದ್ರಲ್ಲಿ ತಗೊಂಡದ್ದು 1,000.
24 ಮಾಡಿ. ಸರಿ
16 ಲಕ್ಷದ 20.
ಸಂತೋಷ.
ನಿಮಗೂ ಆಯ್ತಾ?
ಸಂತೋಷ ಮಹೇಶಣ್ಣ, ಖುಷಿನಾ?
ಸರ್, ನಿಮ್ಮ ಖುಷಿ ನಮ್ಗೆ ಖುಷಿ. ನಮ್ಮ ತಲೆ ಕೊಟ್ರಲ್ಲ, ಅದು ನಮ್ಗೆ ತುಂಬ
thank you. Sandeep ಅಣ್ಣ, ಏನು ಮಾತಾಡ?
ಹಳ್ಳಿಕಾರ ಹಸು ಅಂತಾನೆ ಅಲ್ಲ, ನಾಟಿ ಹಸು ಅಂತಾನೆ ಹೇಳೋದು.
ಆಮೇಲೆ ಹಳ್ಳಿಕಾರ ಎತ್ಕೊಳ್ಳಂತಾನೆ ಯಾರು ಹೇಳಲ್ಲ.
ಯಾರು ಹೇಳಲ್ಲ, ನಾಟಿ ಎತ್ತುಗಳು ಅಂತಾನೆ ಹೇಳೋದು.
ಅದೇನೋ ಟೈಮ್ ಕೆಟ್ಟಿತ್ತು, ಅದೇನೋ ಹೇಳ್ತಾರೆ, ಗಾದೆ ಇದೆ, ಹಂಗಾಯ್ತು ಅದು ಇರ್ಲಿ, ನಡ್ಸೋಣ.
ಎತ್ತು ಅಂತಾರೆ ಇನ್ನ.
ಇಲ್ಲ ಅಣ್ಣ, ನಾಟಿ ದನ ಜಾಲಿ ಜಾಲಿನೇ, ಆಲ್ವೇಸ್ ಜಾಲಿ ಜಾಲಿ, ಸಾಯೋವರ್ಗು ಜಾಲಿ ಜಾಲಿನೇ. ಲಾಭ ಲಾಭನೇ ನಾಟಿ ದನದಲ್ಲಿ. ಖಾಲಿ ಆಗೋ ಪ್ರಶ್ನೆನೇ ಇಲ್ಲ. ಯಾವ ಕಾರಣಕ್ಕೂ ನಾಟಿ ದನ ಸಾಕೊಂಡ್ ಖಾಲಿ ಆಗಲ್ಲ. ಶೋಕಿಗೆ ಸಾಕೊಂಡ್ ಖಾಲಿ ಆಗ್ಬೋದೇನೋ ಹೊರತು ವಾರ 15 ದಿನ ಸಾಕೊಂಡ್ ಖಾಲಿ ಆಗ್ತಾನೆ, ವರ್ಷ ಕಾಲ ತಗೊಂಡು ಜಾಲಿ ಜಾಲಿನೇ ಮಾಡ್ತಾನೆ.
ಇಲ್ಲ ಇಲ್ಲ.
ನಾಟಿ ಹಸಿನ ಕರ್ದೇಟ್ಗೆ ಹಾಲ ಕುಡಿದ್ರೆ ಅಣ್ಣ ಹೆಂಗಿರ್ತದೆ?
ಆಯ್ತು, ನಾನು ಒಂದು ಕೆಲವು ವಿಡಿಯೋ ಪಾಪ ಮೇಡಮ್ದು ಬ್ಯಾಟ್ರಿ ಏನೋ ಖಾಲಿ ಆಗಿತ್ತು, ರೆಕಾರ್ಡ್ ಆಗಿಲ್ಲ, ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ, ಯಾರು ಅನ್ಯತಾ ಭಾವಿಸ್ಬಾರ್ದು. ಆಮೇಲೆ ನೋಡೋರು ಅಷ್ಟೇ, ಏನಪ್ಪ ಯಪ್ಪ ಎರಡೆರಡು ಸಲ ಹೇಳ್ತೀಯಾನೆ, ಬೇಕು ಬೇಕು ಅಂತ ಹೇಳ್ತೀಯಾನೆ, ಅವ್ ಏನು ಬೇಡ. ನಾನು ಮೇಡಮ್ ಏನೋ ಬ್ಯಾಟ್ರಿ ಖಾಲಿ ಆಗಿತ್ತು ಆನ್ ಮಾಡ್ಕೊಂಡಿದ್ದೆ, ಆ ಉದ್ದೇಶದಿಂದ ಹೇಳ್ತಿದ್ದೀನಿ. ಯಾವ್ದೋ ಒಂದು ವಿಡಿಯೋಲಿ ಯಾರೋ ಒಬ್ರು ದೊಡ್ಡ ವ್ಯಕ್ತಿಗಳು, ಆಯ್ತಾ, ದೊಡ್ಡ ವ್ಯಕ್ತಿಗಳು ಯಾರು ವಿರೋಧ, ಯಾರೋ ದೊಡ್ಡ ವ್ಯಕ್ತಿಗಳು ಹೇಳಿದ್ರು ಒಂದ್ ಯಾವ್ದೋ ಒಂದ್ ಸ್ವಲ್ಪ ಮೊತ್ತ ಇಟ್ಬಿಟ್ಟು ಹಳ್ಳಿಕಾರಿಗೆ ಹಸು ಸಾಕೋನು ಜಾಲಿ ಜಾಲಿ, ಹಾಗೆ ಖಾಲಿ ಖಾಲಿ ಅಂತ ಇಲ್ಲ.
ಯಾರ ಪರವಾಗಿಯೂ ಇಲ್ಲ, ಯಾರ ವಿರುದ್ಧವಾಗಿಯೂ ಇಲ್ಲ.
ನಾಟಿ ದನ ಸಾಕೋನು ಯಾವತ್ತೂ ಜಾಲಿನೇ, ಸಾಯೋವರೆಗೂ ಜಾಲಿನೇ. ನಮ್ಮಲ್ಲ ನಮ್ ಹಿಂದಿನ ಪೀಳಿಗೆ ಎಷ್ಟೇ ಜನ ಬಂದ್ರು ಅದು ಜಾಲಿ ಜಾಲಿಯಾಗೇ ಇರ್ಬೇಕು.
ಜಾರ್ಖಂಡ್ ಮೇಘದ್ ಮೇಘದ್
ನಾಟಿ ದನ ಸಾಕಿದ್ರೆ ಯಾವತ್ತಿದ್ರು ಜಾಲಿನೇ. ಆಮೇಲೆ ಈ ಬಸಪ್ಪನ್ ನಂಬ್ಕೊಂಡವ್ರು ಯಾರು ಖಾಲಿ ಆಗಿಲ್ಲ ಅಣ್ಣ, ಖಾಲಿ ಆಗೋದು ಇಲ್ಲ, ಆಯ್ತಾ. ನಮ್ಮ ಅಪ್ಪ ಕಾಲದಲ್ಲಿ, ನಮ್ಮ ತಾತನ ಕಾಲದಲ್ಲಿ ಎಲ್ಲ ಮಾಡ್ಕೊಂಡ್ ಬಂದಿದ್ದಾರೆ, ಯಾವತ್ತೂ ಖಾಲಿ ಆಗಿಲ್ಲ ಅಣ್ಣ. ಆ ಕೊಡೋ ಮಾಡೋ ಆಶೀರ್ವಾದನೇ ನಮ್ಗೆ ಶ್ರೇಯಸ್.
ಜೈ ನಾಟಿ ದನಿಗೆ, ಜೈ ನಾಟಿ ದನಿಗೆ.
ಸ್ಟಾರ್ಟಾ? ನನ್ನ ಹತ್ರ ಇದೆ ಅಮ್ಮ. ಎತ್ತು ದೊಡ್ಡೆತ್ತು. ಪಾರ್ಥಸಾರಥಿ ಅಣ್ಣವರು, ನಾಗೇಶ್ ಅಣ್ಣವರು 16,25,000 ಕೊಟ್ಟು ಈ ಎತ್ತನ್ನ ಖರೀದಿ ಮಾಡಿ ತಗೊಂಡವ್ರೆ. ರಾಜ್ಯದಲ್ಲೇ ಇದು ಪ್ರಥಮ ನಾಟಿ ದನಕ್ಕೆ ಇಷ್ಟು ಹೈಯೆಸ್ಟ್ ರೇಟ್ ಕೊಟ್ಟು ನನಗೆ 16,25,000 ಕೊಟ್ಟು ನಾಗೇಶ್ ಅಣ್ಣವರು, ಪಾರ್ಥಣ್ಣವರು ತಗೊಂಡಿದ್ದಾರಮ್ಮ.
ನೀವು ಬೆಲೆ ಹೇಳ್ತಿದ್ದೀರಾ ಏನು ವ್ಯಾಪಾರ ಅಂದ್ರೆ
ಅಣ್ಣ 18 ಲಕ್ಷ ಕೊಟ್ಟಣ.
ಅಣ್ಣ ಎಷ್ಟಾಗವೆ ಅಂತ ಎಲ್ಲರಿಗೂ ಗೊತ್ತು.
ಗೊತ್ತಣ್ಣ,
ಹಾಂ, ಒಂದು ಎಷ್ಟು ದಿನ ಆಗಿರ್ಬೋದಣ್ಣ ನಿಮಗೆ?
ನಮ್ಗೆ 10 ದಿವಸ ಆಗಿದೆ ಅಣ್ಣ, 10 ದಿವಸ ಆಗಿದೆ.
10 ದಿವಸ ಇವತ್ತಿಗೆ 10 ದಿವಸ
10 ದಿವಸ ಅಣ್ಣ, 10 ದಿವಸ.
ಹೌದಣ್ಣ.
ಒಪ್ಕೋತೀರಾ? 18 ಕೊಡ್ಬೋದು ಅಂತೀರಾ?
ಅಣ್ಣ. ಒಂದ್ ಗಂಟೆಗೂ ಚೇಂಜ್ ಆಯ್ತವೆ, ಹೆಚ್ಚು ಕಮ್ಮಿ ಎತ್ ಬಿಡಿ.
ಅಣ್ಣ ನಾನು ಕೇಳಿದ್ದೀನಿ, ನಾನು ಕೇಳಿದ್ದೀನಿ.
ಅಲ್ಲ, 10 ದಿನ ಆಯಿತು, ನಿಮ್ಮ ಶೋಕಿ ತೀರ್ಸ್ಕೊಂಡಿದ್ದೀರಾ, ಮೆರವಣಿಗೆ ಮಾಡಿದ್ದೀರಾ, ಒಂದು ಒಳ್ಳೆ ಹೆಸರು ಬಂದಿದೆ ಇಡೀ ರಾಜ್ಯಕ್ಕೆ.
4 ಜನ ದೊಡ್ಡವ್ರನ್ನ ತೂಕ ಮಾಡ್ರಣ್ಣ. ಹೌದಣ್ಣ, ಹೌದಣ್ಣ,
ವೆಂಕಟೇಶ್ ಅಣ್ಣ ಅಂತ ನಮ್ಗೆ ಯಾರಿಗೋ ಬರೀ ಓರಿಯವ್ರಿಗೆ ಗೊತ್ತಿತ್ತು, ಇವತ್ತು ವೆಂಕಟೇಶ್ ಅಣ್ಣ ಅಂದ್ರೆ ಚಿಕ್ಕ ಚಿಕ್ಕ ಆಡೋ ಮಕ್ಳಿಗೂ ಗೊತ್ತು.
ಹೌದಣ್ಣ, ಎಲ್ಲರಿಗೂ ಗೊತ್ತು. ಹೌದಣ್ಣ, ನಿಜ ಅಣ್ಣ,
ಆ ಒಂದೇ ಒಂದ್ ಜೊತೆ ಎತ್ತಿಂದ
ನಿಜ ಅಣ್ಣ.
ಯಾವುದು ಬೇಡ ಅಣ್ಣ,
ಬಾಯಿ
ನಮಗೂ ಬರಲ್ಲಣ್ಣ,
ಇಲ್ಲಿ ಕೇಳಿಲ್ಲ ಅಣ್ಣ. ಎಲ್ಲ
ಟವಲ್ ಎಲ್ಲ ಮಾಡಕ್ ಬರೋದು ಇಲ್ಲ.
ನಮಗೂ ಬರಲ್ಲಣ್ಣ.
ಅಣ್ಣ ಒಂದ್ ಮಾತು ಹೇಳ್ತೀನಿ, ಈಗ ಎಲ್ಲಾರ್ಗೂ ಗೊತ್ತಿದೆ, ಎತ್ತು ತಗೊಂಡಿರೋದು ನಿಮಗೂ ಗೊತ್ತು, ಆಗಿರೋದು ಗೊತ್ತು, ಅವ್ರಿಗೂ ಗೊತ್ತು, ಎಲ್ಲ ಬಿಡಿ,
ಒಳ್ಳೆ ಕೆಲಸ ಅಣ್ಣ. 3 ವರ್ಷದ ಎತ್ತು ಎಲ್ಲೆಲ್ಲಿ ಹೋಗವೆ, ಎಲ್ಲಿ ಬಂದವೆ,
ಹಾ,
ಎಲ್ಲ ನಿಮಗ್
ಎಲ್ಲಿದ್ದು ಅಂತ ಎಲ್ಲ ಗೊತ್ತು,
ರಾಜ್ಯದ ಎಲ್ಲೆಲ್ಲೋ ಎಲ್ಲ ಗೊತ್ತು
ಗೊತ್ತು ಬಿಡೋಣ ನಾವು.
ಎಲ್ಲ ಗೊತ್ತು ನನ್ಗೆ.
ಹಾ, ಈ ಕಿಟಿ
ಈಗ ನೀವು ಹಿಂಗೊಂಚೂರು ಮಾತಾಡ್ಬೇಕು ನೀವು.
ಎರಡೆರಡೆ ಮಾತಾಡ್ ಮುಗ್ಸೋಣ, ಒಂದ್
ಎರಡೆರಡೆ ಮಾತು ಇಲ್ಲ
ಅಲ್ಲ.
ಗಂಟೆ ಬೇಡ.
ಅಂದ್ರೆ
ನಾನು ಈಗ ಏನು ಮಾತಾಡಲ್ಲ, ನಾನು ಹೇಳಿದ್ದೀನಿ, ನೀವೆಲ್ಲ ಹಿರಿಯರಿದ್ದೀರಿ.
ಇಲ್ಲ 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 ಇಲ್ಲ, ಒಂದ್ ಮಾತಾಡಿ ನೀವು,
ನಿಮ್ಮ ಮಾತಿಗೆ ನಾನೇನು
ನೀವೇ
ಇಲ್ಲ ಇಲ್ಲ, ಇನ್ನೊಂದ್ ಬೇರೆ ಹೇಳ್ಬೇಕು ಹೇಳ, ಆಮೇಲೆ ಮಾತಾಡ್ತಾರೆ.
ಇನ್ನೊಂದ್ ಮಾತು ಹೇಳ್ರಣ್ಣ, ಹೇಳ್ಬೇಕು ನೀವು ಅಣ್ಣ, ನೀವೊಂದ್ ಮಾತು ಹೇಳ್ಬೇಕು ಹೇಳಿ, ಆಮೇಲೆ ಮುಂದಕ್ಕೆ ಮಾತಾಡ್ತಾರೆ.
ಇನ್ನೂ ಒಂದು 50,000 ಕಡಿಮೆ ಕೊಡು, 17ವರೆಗೂ.
ಕಿಟಿ ಅಣ್ಣನ ಹತ್ರ ಮಾತಾಡ್ತಾ ಇದ್ರೆ ನಾವು ಆಗಲ್ಲ. ಟವಲ್ ಇಲ್ಲ,
ಟವಲ್ ಪಾಲ್ ಏನು ಇಲ್ಲ ಅಂತ ಫಸ್ಟ್ ಹೇಳದೆ.
ಟವಲ್ ಬೇಡ ಬೇಡ,
ಟವಲ್ ಇಲ್ಲ, ಟವಲ್ ಕೊಡಲ್ಲ.
ಇಲ್ಲಿ ತೆಗೆದು ಕೊಟ್ಬಿಟ್ಟಣ, ಹೊಡ್ಕೊಂಡು ಹೋಗೋಣ ಅಷ್ಟೇ.
ಟವಲ್ದು ವಿಡಿಯೋ.
ಎರಡೆರಡೆ ಮಾತಲ್ಲಿ.
ಇಲ್ಲ ಇಲ್ಲ, ಇನ್ನೊಂದು ಹೇಳಿ.
ಏನ್?
ಇರೋಣ, ಆಯ್ತು ಬಿಟ್ರಣ. ಖುಷಿ ಪಟ್ಟವ್ರಿಗೆ ದನ ಕೊಡಬೇಕು. ಅವರು ಇದು ಮಾಡ್ಕೊಂಡಿದ್ದಾರೆ.
ತಗೊಳ್ಳಿ ಕಾಯಿನ ಇದ್ರೆ 1 ರೂಪಾಯಿ ತಗೊಳ್ಳಿ.
ಎದ್ಬಿಟ್ಟು ಒಂದೇ ಮಾತು ಹೇಳ್ಬಿಟ್ಟು ಇರ್ಲಿ ಕೊಡು ಪಾಪ. ಮನಸ್ ಚೆನ್ನಾಗಿದ್ರೆ ಯಾವ್ದು 10 ರೂಪಾಯಿ ಕೊಟ್ರೆ ಇದು ಕೊಡ ನೀನು 1 ರೂಪಾಯಿ ಹುಡುಕ್ತೀಯ?
ಅಣ್ಣವ್ರು ಕೇಳಲಿ.
ಇಲ್ಲಿ ತಗೋ, ಹೋಯ್ತೀನಿ ತಗೋ.
ಇಲ್ಲಿ ಜಾಸ್ತಿ ಕಿಟೆ ಜಾಸ್ತಿ ಇದೆ
ಅಲ್ಲ, ನಮ್ಮಿಬ್ರಲ್ಲಿ.
ಜಾಸ್ತಿ ಇದೆ ಡಿಫ್ರೆನ್ಸ್, ಕೂತ್ಕೊಳ್ಳಿ ಆಯ್ತು.
ಅಲ್ಲ, ನಮ್ಮಿಬ್ರಲ್ಲಿ.
ಕೊಡೋಣ, ಎಲ್ಲೂ ಹೋಗಲ್ಲ, ಎತ್ತು ಹೋಗಲ್ಲ, ಅಣ್ಣ ಎಲ್ಲೂ ಹೋಗಲ್ಲ, ನಾನು ಎಲ್ಲೂ ಹೋಗಲ್ಲ.
ನಮ್ಮಿಬ್ರಲ್ಲಿ ಒಂಚೂರು ಮಾತಾಡೋಣ.
ಕೊಡ್ರಿ ಕೊಡ್ರಿ, ಅದು ಬಾಡಿಗೆ ಬೇಡ. ನೀವು ಮಾತಾಡೋಣ. ನೀವು ಒಳಗ್ ಕೇಳ್ತೀರೋ ಮೈ ಕೇಳ್ತೀರೋ ಅದು.
ನೀವ್ ಹೇಳಿ ಹೆಂಗೆ.
ಏನ್ ಫೈನಲ್ ನಿಮ್ದು ಹೇಳು, ಅಣ್ಣ ಏನ್
ಹೇಳಿ, ನಿಮ್ದೇನು ಹೇಳ.
ನೀರು ಇದು ಬಾಬು.
ನೀವು ಹಂಗೆ ಕೇಳಬಾರ್ದು.
ಹೆಂಗ್ ಕೇಳ್ಬಾರ್ದು?
ಅದು ಖರ್ಚು ಎಷ್ಟು ಬಂದಿದೆ, ಅದು ಏನು ಅನ್ನೋದು ಎಲ್ಲ ನನಗೆ
ವೆಂಕಟೇಶ್ ಅಣ್ಣ ಖರ್ಚು ಹಾಕೋದು ಲೆಕ್ಕ ಹಾಕಿದ್ರೆ
ಜಾತ್ರೆ ಮಾಡೋದೆಲ್ಲ ಖರ್ಚು ಲೆಕ್ಕ ಹಾಕ್ಬಾರ್ದು ಕಿಟ್ಟಿ ಅಣ್ಣ, ಅವೆಲ್ಲ ಹೇಳ್ಬಾರ್ದು. ವ್ಯಾಪಾರ ಕೂತಿದೀವಿ.
ಖರ್ಚು ಲೆಕ್ಕ ಬೇಡ, ಬೆಲೆ ಬರ್ತದೆ ಅಂತ ಹೇಳ ಪಾಪ. ಈ ಬೆಲೆ ಅಂತ ಹೇಳೋ, ಖರ್ಚು ಲೆಕ್ಕ ಬೇಡ.
ಅಣ್ಣ ಶೋಕಿ ಮುಗ್ದಿದೆ, ಎಲ್ಲಿಗೆ ಹೋಯ್ದೆ ನಾನು?
ಖರ್ಚು ಮಾಡಿದ್ರೆ ಖುಷಿಯಾಗವ್ರೆ.
ಇವಾಗ ಈ ಜನ ಬಂದು ನಾನು ಕೇಳಿದ್ರೆ ನಂಗೆ ಮರ್ಯಾದೆ ಇರಲ್ಲ, ಅದಕ್ಕೆ ನಾನು
ಬೇಡ. ಈಗ ಇದು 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 ಬಿಡಿ, ಇದು ಗಟ್ಟಿನೇ, ಇದು ಗಟ್ಟಿ.
ಆಮೇಲೆ ನಡಿ, ಎಲ್ಲ ಗಟ್ಟಿ ನೀನೇ ತೋರ್ಸು.
ಹೋಗಿ ಹೋಗ್ಬೋದು.
ಇಲ್ಲ.
ಇಲ್ಲ ಹೋಗ್ಬೋದು.
ಇಲ್ಲ ಬಾಣ್ಣ, ಹೇಳಪ್ಪ. ಅಣ್ಣ ಕೇಳು ಕೇಳು, ಅಣ್ಣ ಕೇಳು. ನಾವೇ ಮಾಡೋದು.
ವೆಂಕಟೇಶ್ ಬರ್ತದೆ
ಯಾವ್ಯಾವ್ದು ಹಿಡ್ಕೊಂಡು
ಇದು ಅಲ್ಲ, ಮೇಲೆ
ಕರೆಕ್ಟ್ ಆಗಿ ತೋರ್ಸ್ರಿ ಆಮೇಲೆ.
ಯಾವ್ಯಾವ್ದು ಹಿಡ್ಕೊಂಡ್
ಬೇಡ, ತುಂಬಾ ಕಡಿಮೆ.
ಯೋಚನೆ ಮಾಡಿ.
ಅಣ್ಣವ್ರು ಯೋಚನೆ ಮಾಡ್ಬೇಕು.
ಅಣ್ಣ,
ನೀನು ಇಲ್ಲಿ ನನ್ನ ಇಲ್ಲಿ ಏನು ಮಾಡಬೇಡ.
ಇವಾಗ ನಾನು ಕೇಳಿರೋದು ಗೊತ್ತು, ಅಣ್ಣಂಗೆ ತೋರ್ಸಿದ್ದೀರಾ. ಹೇಳಿ ಅಣ್ಣ.
ಹೇಳ್ಬಿಟ್ಟು ಕೊಡೋಣ ಧೈರ್ಯವಾಗಿ.
ಇಟ್ಕೊಳ್ಳೋಣ.
ಹೇಳಿ, ಫೈನಲ್ ಹೇಳ್ಬಿಡು ಕಿಟ್ಟಿ. ನೀನು ನಿನ್ನಷ್ಟು ಬರಲ್ಲ.
16 25 ಮಾಡಿ.
ಬೇಡ, 25 ಸೇರ್ಕೊಟ್ಬಿಟ್ರೆ.
16,25,000.
ಕೊಡಿ, ದೊಡ್ಡ ಮನ್ಸ್ ಮಾಡಿ.
ಕೊಡ್ರಣ
ಅವರು ಜಾತ್ರೆ ಮಾಡ್ಕೊಳ್ಳಿ, ಕೊಡಿ.
ಅವ್ರಿಗೆ
ದುಡ್ಡು ಇಸ್ಕೊಟ್ಲ ಪಾಪ.
ಸಂತೋಷ.
ಕೊಟ್ಬಿಡೋಣ.
ಏ ಅದಕ್ಕೆ
ಸಂತೋಷ ಕೊಡೋಣ, ಅವರು ಖುಷಿ ಖುಷಿಯಾಗಿ ಚೆನ್ನಾಗಿ ಇರ್ಲಿ.
ಬಿಡೋಣ, ಇಟ್ಕೊಳ್ಳೋಣ.
ಅವರು
ನಾನಿಲ್ಲಿ ಮಾಡ್ಬೇಕು ಅಂತ ನಾನು ಡಿಸೈಡ್ ಮಾಡ್ಕೊಂಡ್ ಬಂದಿದ್ದೆ.
ಎಷ್ಟು ಕೊಟ್ಟರು ಆಸಕ್ತಿ ಇರಲ್ಲ ಬಿಡೋಣ.
ಇಲ್ಲ, ನಾವು ಇನ್ನೊಂದ್ 2 ದಿವಸ ಕಳೆದು ಬಂದ್ರೆ ಒಳಗೆ ಮಾಡ್ಬೋದಾಯ್ತು ಬಿಡೋಣ ತೆಗೆ.
ನಮಗೂ
ಅವು ದಿನೇ ದಿನೇ ಬೆಳೆ ಇರುತ್ತೆ ಕಣಣ್ಣ, ಇನ್ನೂ 2 ವರ್ಷ ಬೆಳೆ ಇರ್ತವು ಅವು.
ಇಲ್ಲ ಬಾಣ, ಇನ್ ಎರಡು ಜಾತ್ರೆ ಮುಗಿದ್ರೆ ಮನೇಲಿ ಇರ್ತಾವಣ್ಣ.
ಡೌನ್ ಆಗ ಇತ್ತಲ್ಲ ಅಣ್ಣ ಅವು. ಅಲ್ಲ, ಇರ್ಲಿ,
ಒಂದ್ ವರ್ಷ ಹಾಕ್ಬೇಕು,
ಅಣ್ಣ ಅಣ್ಣ
ಒಂದ್ ವರ್ಷ ಇರ್ಲಿ,
ಒಂದ್ ವರ್ಷ ಹುಲ್ಲು ಹಾಕ್ಬೇಕಣ್ಣ.
ಒಂದ್ ವರ್ಷ ಇರ್ಲಿ ಅವು.
ಬಾಸು ಈ ಕಡೆ ಇಲ್ಲಿ ಮನೆ ತಗರಿ, ನಾವು ಕರ್ಕೊ ಬರ್ತೀವಿ ಎತ್ತಿಗೆ.
ಲೋಕೇಶ್ ಅಣ್ಣ,
ಎತ್ತು ಬೇಕು ನಮ್ಗೆ, ಇವತ್ತೇ ಹೇಳಿದೀನಿ ಈ ಟೇಬಲ್ ಅಲ್ಲಿ, ಎತ್ತು ನಮಗ್ ಬೇಕು. ನಿನ್ ಜಾತ್ರೆ
ಕೊಡಿ.
ಅಣ್ಣ ನೀವ್ ಯಾವತ್ ಬಂದ್ರು ಕೊಡ್ತೀವಣ್ಣ.
ಮುಗಿಸ್ಕೊ, ನಾನು ಬರ್ತೀನಿ. ಅಲ್ಲ ಅಲ್ಲ ಬರ್ತೀವಿ. ಇದು ಸುಮ್ನೆ ಇಲ್ಲಿ ಏನೋ ಕಾಟಾಚಾರ ಕೇಳಲ್ಲ, ಎತ್ತು ನಮಗ್ ಬೇಕು, ಬರ್ತೀವಿ.
ಅಣ್ಣ, ಹುಲ್ಲಿನ ಋಣ ಮುಗಿದ ಮೇಲೆ ಯಾವುದೇ ಕಾರಣಕ್ಕೂ ನಿಂತ್ಕೊಳ್ಳಲ್ಲ.
ಯಾವತ್ತನ ಬನ್ನಿ.
ಹಾ, ನೀವು ಜಾತ್ರೆ ಮಾಡ್ಕೊಳ್ಳಿ, ನಾವು ಬರ್ತೀವಿ, ನಮಗೂ ಅನ್ಸರ್ಸ್ಕೊಡಿ.
ಆಯ್ತು, ಈಗ ನೋಡ್ಕೊಂಡ್ಮೇಲೆ ನೀವು ಯಾವಾಗ
ಲೆಕ್ಕ ಅದು
ಅಲ್ವಾ? ಒಂದ್ ಮಾತು ಹಾಕಿದೀನಿ.
ಕರ್ಕೊಂಡ್ ಬನ್ನಿ.
ಎತ್ತೆಲ್ಲ ನೋಡ್ಕೊಂಡಿದ್ದೀರಣ್ಣ?
ಯಾವ್ದಾದ್ರು
ಎತ್ತೆಲ್ಲ ನೋಡ್ಕೊಂಡಿದ್ದೀರಾ?
ನಮ್ಮ ಅಲ್ಲೇ ನೋಡಿದ್ವಿ.
ಸ್ಟೇಟ್ ಎಲ್ಲ ಓಡಾಡಿರೋದೆಲ್ಲ ಗೊತ್ತಲ್ಲ.
ನಾನು ಪ್ರತಿ ಹತ್ರ ಇಂದನೂ ನೋಡ್ತೀನಿ ಎತ್ತು.
ಅದೇ ಅದೇ
ನಾಳೆ ತರ್ತಾರೆ, ಅಮೌಂಟ್ ತರ್ತಾರೆ.
ಕ್ಯಾಶು ಕ್ಯಾಶ್ ಕ್ಯಾಶು
ಬರ್ಲಿ ಬರ್ಲಿ ಅಣ್ಣ, ತೊಂದ್ರೆ ಇಲ್ಲ.
ಬರ್ಲಿ ಬರ್ಲಿ ಬರ್ಲಿ.
ಬರ್ಲಿ ಅಣ್ಣ, ತೊಂದ್ರೆ ಇಲ್ಲ.
ಈ ಟೇಬಲ್ ಅಲ್ಲಿ ಹೇಳಿರ್ತೀನಿ ಅಣ್ಣ, ಎತ್ತವ್ ನಮ್ಗ್ ಬೇಕು.
ಆಯ್ತು, ಕೊಡ್ತೀವಿ ಬನ್ರಿ,
ಏನಣ್ಣ? ಹಾ
ನಮ್ಮ ಹಿಂದೆ ನಿಂತು ಗಾಡಿ
ಕೊಡ್ತೀವಿ ಬನ್ರಿ.
ಇರ್ಲಿ, ಬರ್ಲಿ ಅಣ್ಣ, ಬರ್ಲಿ.
ಅಣ್ಣ, ನಾನು ಹೇಳ್ತೀನಿ ಕೇಳಿ, ಈ ಎತ್ತ ಮಾಡ್ಬೇಕಾದ್ರೆ 8-10 ದಿವಸ ಅಲ್ಲಿಂದ ಈಚೆಗೆ ಬಿಡಿಸ್ಬೇಕಾದ್ರೆ ಹಬ್ಬ ಆ ಕಷ್ಟ ಬೇಡ.
ಲಕ್ಷಣ ಹೇಳಿ ಅಣ್ಣ. ನೀವ್ ಹೋಗೋ ಮುಂಚೆ ನಾನು ಹೋಗ್ಬೇಕಿತ್ತು ಆಯ್ತಾ?
ಕಿರಣ, ಆಂಧ್ರ ಅವರೆಲ್ಲಿ?
ಆಮೇಲೆ ಯಾರೋ ಹೇಳಿದ್ರು ಇಲ್ಲ ಆಚೆಗ್
ಅಣ್ಣ.
ಆಂಧ್ರ
ಏನ್
ಬಿಡಲ್ಲ ಅವರು.
ಅವರೆಲ್ಲಿ?
ಗೊತ್ತಣ್ಣ,
ಅಣ್ಣ,
ಹ್ಞೂ ಅಣ್ಣ,
ನಮ್
ಆಂಧ್ರ ಅವರು
ಹಾಂ ಬರ್ತಾರಣ್ಣ ಇನ್ನು.
8-10 ದಿವಸ ನಿದ್ದೆ ಮಾಡಿಲ್ಲ ನಾವು,
ಸೀನಣ್ಣ ಹಿಡಿದು ಬಿಟ್ಟವ್ರ.
ನಿದ್ದೆ
ಅಣ್ಣ ಇನ್ನೂ ಅಣ್ಣ
ನಿದ್ದೆ ಮಾಡಿಲ್ಲ
ನಾವಿಬ್ರು ಬೈಕ್ ಹಾಕೊಂಡು ಸುತ್ತೋದು
ಕೊಡ್ತೀನಿ ಅಂದ್ರೆ ಇಬ್ರಿಗೆ
ಸೀನಪ್ಪ ನೀನ್ ಕೊಡ್ಸಕ್ ಹೋಗಿದ್ದ ಅಂದ್ರ ಅವ್ರಿಗೆ.
ಆಂಧ್ರ ಅವರು
ಕೊಡಿಸ್ತೀನಿ ಗುರುಗಳೇ, ನೀವು ಕೊಡ್ತೀನಿ ಅಂದ್ರೆ ನಾಳೆನೇ ಕೊಡ್ತೀನಿ.
ಅಣ್ಣ,
ಎಲ್ಲ ನಮ್ ಕರ್ನಾಟಕದಲ್ಲೇ ಮೆರ್ಲಿ ಬಿಡೋಣ ಎತ್ತು, ಆಂಧ್ರಕ್ ಬೇಡ.
ಆಂಧ್ರಕ್ ಬೇಡ ಅಂತ ಡಿಸೈಡ್ ಮಾಡಿದ್ವಿ ಅಣ್ಣ.
ಇಲ್ಲೇ ಇಲ್ಲ, ಇವ್ರನ್ನೇ ಕೇಳಿದ್ರು, ಸೂಟ್ ಕೇಸಲ್ಲಿ
ಅಣ್ಣ.
ಆಂಧ್ರಕ್ ಬೇಡ,
ಸೂಟ್ ಕೇಸಲ್ಲಿ ದುಡ್ಡು ಮಡಗಿ ವಿಡಿಯೋ ಕಾಲ್ ಮಾಡಿದ್ರ ಅಣ್ಣ,
ಹಿಂಗ್ ದುಡ್ಡು ತೋರ್ ಕೇಳಿದ್ರು.
ವಿಡಿಯೋ ಕಾಲ್ ಮಾಡೋರು ಸೀನಣ್ಣಗೆ.
ಸತ್ಯವಾದ ಮಾತು. ಯಾರು ಆಂಧ್ರದವ್ರು ಏನ್ ಹೇಳೋದು ಗೊತ್ತಾ?
ಹೌದು. ಹಾಂ
ಇವ್ರು ಒಂದೇ ಮಾತು ಹೇಳಿದ ಅಣ್ಣ, ನಮ್
ಇಲ್ಲ, ಕೊಡಲ್ಲ.
ಎಷ್ಟು
ಮೆರೆದ್ರೆ ನಮ್ ಕರ್ನಾಟಕದಲ್ಲಿ ಮೆರೀಲಿ.
ನಿಮ್ ಜಾತ್ರೆ ಮುಗಿಸ್ಕೊಳ್ಳೋಣ, ನಾನ್ ಕರ್ಕೊಬರ್ತೀನಿ. ಮೆದೆ ತವ್ರು ಅವನ ಹತ್ರಕ್ಕೆ ಹೋದ್ರು ಅವನು ಏನು ಬಾಯಿಗೆ ಬಂದಂಗ ಮಾತಾಡೋನು. ನಾವು ತಡ್ಕೊಳಕಲ್ಲ, ನಮ್ಮ ಹತ್ರಕ್ಕೆ ಬನ್ನಿ ಗೌಡ್ರೆ ಅಂತ ತಲೆ ಕೆರ್ಕೊ ಬರ್ತೀರ. ನಾವು ಈ ಸ್ವಾಮಿಯವ್ರು ಬಂದ್ರು ಹಾಕ್ರು ಚಪ್ಪೆ, ಈ ಹಾಲು ಕಾಯಿಸ್ಕೊಟ್ರು ಕಾಪಿ ಬೇಡ ಅಂತ ಅಂತೀವಿ ಅಂತ ಫುಲ್ ಗಲಾಟೆ. ನಮ್ಮ ಹತ್ರಕ್ಕೆ ಬನ್ನಿ ನೀವು ಯಾವ್ದಾರ ಒಂದ್ ಇದ್ದಿದ್ರಿ ಅಂತ ಸಿಕ್ಕಾಪಟ್ಟೆ ಮಾತಾಡಿ.
ಅಣ್ಣ ಏನೇ ಆಗ್ಲಿ ಸ್ವಾಮಿಯವರು ಅಣ್ಣವ್ರಿಗೆ ಗೌರವ ಕೊಟ್ಟು ಎತ್ತು ಕೊಟ್ರಣ್ಣ,
ಹೌದಣ್ಣ,
ಎತ್ಕೊಟ್ಟಿದಾರೆ
ಅದು ಗೌರವ ನಮ್ಗೆ ಖುಷಿ ಆಯ್ತಣ್ಣ.
ಹೌದು ಹೌದು
ಯಾರಿಗೆ
ಸ್ವಾಮಿಯವ್ರಿಗೆ ನೀವೆಲ್ಲ ಬಂದು ಅಣ್ಣವ್ರಿಗೆ ಸ್ವಾಮಿಯವ್ರು
ಇಲ್ಲಿ ಸಂತೋಷ. ನಮ್ ಗೋಪಾಲಣ್ಣ
ಸಂತೋಷ್.
ಅದೊಂದು ಗೌರವ ಕೊಟ್ರಣ್ಣ.
ಪಾಪ ಅವರು ಒಂದ್ 5 ಸರಿ ಬಂದ್ರಣ್ಣ ಇಲ್ಲಿಗೆ ಚಿಕನ್ ಸೊಮೇಟಿ.
ಹ್ಞೂ ಹ್ಞೂ.
ನಮ್ ಲೋಕೇಶ್ ಅಣ್ಣವ್ರು ನಮಗ್ ಬೇಕು, ನೀವ್ ಎತ್ತು ಕೊಡಿ ಕೊಡಿ ಅಂತ ತಮ್ಮನ್ನ ಒಂದ್ ದಿವ್ಸ ಕರ್ಕೊಂಡೋಗಿ ಮೆದೆ ಮೂಲೆಯಲ್ಲಿ ಹೇಳಿದ್ರು.
ಗೋಪಾಲಣ್ಣ.
ಅವ್ರು ಏನ್ ಹೇಳಿದ್ರು ಕೇಳಲ್ಲ. ಆವಾಗ ಬಿಟ್ವಲ್ಲ ಫೋನಲ್ಲಿ ತಲೆ ತಿರುಗಿ ಬಂದ್ಬಿಡ್ತು ಅವ್ರಿಗೆ. ಅಯ್ಯೋ ಬಸಿ ಹಿಂಸೆ ಆಗ್ಲಿಲ್ಲ ನಾವು. ನಮ್ಮ ಡ್ರೈವರ್ನು ಕರ್ಕೊಂಡು ನಾನು ಕಾರ್ ಓಡ್ಸಕ್ಕಲ್ಲ ಅಂತ ಮೈಸೂರು ಕಡೆಗೆ ಹೋಗೋಣ ಅಂತ ಅಲ್ಲೂ ಯಾವೂ ಇಲ್ಲ ಅಂದ್ರು.
ಹ್ಮ್
ಏನ್ ಮಾಡೋದು, ಅಣ್ಣವ್ರಿಗೆ ಯಾವ ರೈತ ಹಿಡ್ಕೊಡ್ಲೇಬೇಕಲ್ಲ, ಇನ್ನೊಂದು ವಾರ ಟೈಮ್ ಅಂತ ಹಿಡಿಲ್ಲ ಪಾಪ ಅಂದ್ಬಿಟ್ಟು. ನಮ್ಮ ಅಣ್ಣನ ಮಗ ಅಣ್ಣ ಇವನು, ನಮ್ಮ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು ನಾವೆಲ್ಲ ಒಂದೇ ಊರವರು.
ಹ್ಮ್ ಕಿಟಿ
ಅಣ್ಣ.
ಕಿಟ್ಟಿ ನಮ್ಮ ಅಣ್ಣನ ಮಗ, ನಮ್ಮ ಅಣ್ಣನ ಮಗ ಆಗ್ಬೇಕು.
ಕಿಟಿ ಒಂದು 20 25.
25 ವರ್ಷ ಆಯ್ತಣ್ಣ.
ನೀವು ಅದಕ್ಕೆ ಜೊತೆಗೆ ಹಾಕಿದ್ರಲ್ಲ ಪಾಸ್ತಣ್ಣ, ಯಾಕೆ?
ಇಲ್ಲ, ಅಣ್ಣನ್ ಕೇಳಿದೆ ಅವರು.
ತಂದೆ ಇಲ್ಲಿಂದ ತಂದ್ರೆ ಅವರು ದೊಡ್ಡ ಮಟ್ಟದಲ್ಲಿರೋರು ಬಾಸು ಯಾವುದೇ ಕಾರಣಕ್ಕೂ ಒಂದು ಎತ್ತು ಸಹ ಮಾರೋದು ಪಾರೋದೇ ಇಲ್ಲ. ಅವರಿಂದ ಇನ್ನ ಚೆನ್ನಾಗಿ ಸಾಕಿ ಫ್ರೀಯಾಗಿ ಒಂದು ಕಡೆ ಕೊಡೋ ಮನಸ್ಥಿತಿ ಇರೋರು ಅವರು. ಸೊ ಅದ್ರ ಬಗ್ಗೆ ಏನಾದ್ರು ಕಾಂಟ್ರವರ್ಸಿಗಳು ನಡೀತಾ ಇದೆ, ಅದನ್ನ ನಿಲ್ಲಬೇಕು ದಯವಿಟ್ಟು. ಇದು ಇವತ್ತಿನ ದಿನ ನಮ್ಮ ವೆಂಕಟೇಶ್ ಅಣ್ಣವ್ರು ತಗೊಂಡೋಗ್ಲೇ ಓಹೋ ಅಂದರು, ಇವತ್ತು ನಾಗೇಶ್ ಅಣ್ಣವ್ರು ತಗೊಂಡಾಗ ಆಹಾ ಅಂತಾರೆ. ಇವತ್ತು ಅದು ಹೇಳ್ತಾ.
ದಾಖಲೆ ಮೊತ್ತ ಇದು. ಅದು ಧೈರ್ಯ ಬೇಕು, ಗುಂಡಿಗೆ ಬೇಕು. ಆಮೇಲೆ ನಮ್ಮ ಹಿರಿಕರು ಹೇಳ್ತಾರೆ, ಯಾರು ಮೀನ್ ತುಂಬಾ ಏಜ್ ಆದವ್ರು ಅವರೆಲ್ಲ ಆಗ ಜಮಾನದಲ್ಲಿ ದನ ಕಟ್ಕೋರು 25 ರೂಪಾಯಿಗೆ ಒಂದ್ ಜೊತೆ ಎತ್ಕೊಳ್ತಾರ ಅವ್ರಂತೆ. ಅಲ್ಲ, ಲೆಕ್ಕಾಚಾರಕ್ಕೆ ನಾವ್ ಹೇಳ್ತಾ ಇರೋದು ನಮ್ಮ ಗೌಡ್ರ ಕಾಲದಲ್ಲಿ.
ನಮ್ ಗೌಡ್ರ ಕಾಲದಲ್ಲಿ,
ಅದೇ ಅಮ್ಮ, ನಾವು ಆಲ್ಮೋಸ್ಟ್ ನಮ್ಮ ತಾತಿರ್ ಕಾಲಕ್ಕೆ ಇವತ್ತು ನಮ್ಮ ಇಲ್ಲೇ ಇದ್ದಾರೆ ಎಲ್ಲ,
ಕಾಲದಲ್ಲಿ
ಬಾಸ್ ಇಲ್ಲೇ ಇದ್ದ, ಬಾಸ್ ಇಲ್ಲೇ ಅವ್ರೆ
ಇವರಿಂದಲೇ ಇದೆಲ್ಲ ನಡೆದಿರೋದು. ಇವರು ಈ ಮಟ್ಟಿಗೆ ಮುಂದಕ್ಕೆ ಹೋಗ್ಬೇಕಾದ್ರೆ ಇವರೇ ಮೂಲ ಬೇಕಷ್ಟೇ. ಅವ್ರ ಅಂದಿದ್ದ ಇವ್ರ ಆಜ್ಞೆ ಅದು, ಅವ್ರ ಆಜ್ಞೆ ಅದು.
ತಂದೆಯರ.
ಇವತ್ತು ವೆಂಕಟೇಶ್ ಅಣ್ಣವ್ರು ಏನ್ ಹಾಕೋರು ಅದಕ್ಕೆ ಕಣ್ಮಿಣ್ಕೆ ನಾಗೇಶ್ ಇನ್ನೊಂದು ಹೆಜ್ಜೆ ಮುಂದೆ ಹಾಕಿದ್ದಾರೆ. ಆಮೇಲೆ ಈ ನಮ್ಮ ಅಜ್ಜವ್ರ ಏಜ್ ಅವರೆಲ್ಲ ಹೇಳ್ತಾರೆ, ಗಂಡ್ಮಕ್ಳು ಮಾತ್ರ ಸಾಕಕ್ಕಾಗೋದು, ಗಂಡ್ಮಕ್ಳು ಮಾತ್ರ ಬಂಡವಾಳ ಹಾಕೋದು ಅಂತ. ಬಟ್ ಆದ್ರೆ ಅದು ಎದೆಗಾರಿಕೆ ಬೇಕು ಬಿಡೋಣ ನಾಗೇಶಣ್ಣ. ಅದ್ರ ಬಗ್ಗೆ ನಮ್ಗೆ ಭಾರಿ ಅಭಿಮಾನ ಇದೆ ನಿಮ್ ಬಗ್ಗೆ. ಬಿಡೋಣ, ನಿಮ್ಮ ಹೆಸರು ರಾರಾಜಿಸ್ಲಿ, ನಿಮ್ಮ ಮನೆ ಹಿಂಗೆ ಬೆಳಗ್ಲಿ, ಖುಷಿ. Thank you.
ಹಂಗೇನೆ ವೆಂಕಟೇಶ್ವರವ್ರಿಗೂ ಮುಂದಿನ ವರ್ಷಕ್ಕೆ ಸಪ್ಪಲಮ್ಮನ ಜಾತ್ರೆ ಇದ್ದೇ ಒಳ್ಳೆ ಓರಿ ಸಿಕ್ಲಿ, ಹಿಂಗೆ ಎಲ್ರು ಬರ್ಲಿ ಅಂತ ಹೇಳಿ.
ಇಲ್ಲ ಸಿಕ್ಲಿ, ನಿಜ ಸಿಕ್ಲಿ, ಸಿಕ್ಲಿ ಎಲ್ಲರೂ.
ಹೇಳಿ ಮುಕ್ತಾಯ ಮಾಡಿ ಅದು.
ಆಮೇಲೆ ನಮ್ಮ ರೈತರುಗಳು ಚೆನ್ನಾಗಿ ಸಾಕಿ ಎಲ್ಲರಿಗೂ ಬೆಲೆ ಕೊಡ್ತಾರೆ.
ಸಪ್ಪಲಮ್ಮ ಒಳ್ಳೇದ್ ಮಾಡ್ಲಿ, ಇನ್ನೂ 4 ಜೊತೆ ತಂದು ಅಣ್ಣವ್ರಂತವ್ರಿಗೆ ಕೊಡ್ಲಿ ಅಂತ ಹೇಳಿ.
ಯಾರು ಒಳ್ಳೆ ದನ ಸಿಕ್ಕರೆ ನಮ್ ಲೋಹಿತ್ ಅಣ್ಣನಂತೂ ನಿದ್ದೆ ಮಾಡಕ್ ಬಿಡಲ್ಲ. ಅವ್ರು ಫೋನ್ ಮಾಡಿ ಎಲ್ಲಿದ್ಯಾ ಹೋಗ್ಬೇಕಷ್ಟೇ ಆ ಕ್ಷಣಕ್ಕೆ. ಅವ್ರಿಗೆ ಒಳ್ಳೆ ದನ ಇದೆ ಅಂದ್ರೆ ಅವ್ರಿಗಂತೂ ನಿದ್ದೆ ಬರಲ್ಲ. ಅವರು ಟೇಕಲ್ to Bengaluru, Max to Max ಅಂತ ನಾ ಹೇಳ್ತಲ್ವಾ, ಅದು ಹೆಂಗ್ ಹೊಡಿತಾರೋ ಗೊತ್ತಿಲ್ಲ. ಅವ್ರು ಯಾರು ಆನಂದ್ ಅವ್ರ ಡ್ರೈವರ್ ಮುರಳಿ ಮುರಳಿಗಂತೂ ತೆಗಿಯಂದ್ರೆ ಗಾಡಿಲಿ ಕುತ್ಕೊಂಡು ತೆಗಿಯೋರು ತೆಗಿಬೇಕು.
ಮುರಳಿ ಮುರಳಿ
ಆ ಲೆಕ್ಕಾಚಾರಕ್ಕೆ ಅವ್ರ ಬಗ್ಗೆ ಒಂದು ಹೇಳಕ್ ಆಗಲ್ಲ. ಸೊ ಒಳ್ಳೇದಾಗ್ಲಿ ಅಷ್ಟೇ, ಇನ್ನೇನು ಹೇಳ.
ಆಯ್ತು, ನಮಸ್ಕಾರ. ಹೇಳ್ಸ್ಕೊಂಡ್ರಣ್ಣ.
ತಮ್ಮ ಮೂಲಕ ಯಾವ ಇಲ್ಲಿ ಯಾವ ಯೂಟ್ಯೂಬ್ ಓಕೆ, ಯೂಟ್ಯೂಬ್ ತಮ್ಮ ಮೂಲಕ ಒಂದು ನಾನು ಹೇಳಕ್ ಇಷ್ಟಪಡ್ತೀನಿ. ಏನಂದ್ರೆ ಈ ಸಪ್ಪಲಮ್ಮ ಇಷ್ಟು ವರ್ಷದಿಂದ ಚೆನ್ನಾಗಿ ನಡ್ಕೊಂಡ್ ಬರ್ತೀನಿ. ನಾನು ಬರೀ ನನ್ನ ಜಾತ್ರೆ ಬಗ್ಗೆ ಮಾತಾಡಕ್ ಬರ್ತೀನಿ. ಇಲ್ಲಿ ನಾವು ಒಂದು ಅಯ್ಯನಗುಡಿ ಜಾತ್ರೆ, ಐತಿಹಾಸಿಕ ಜಾತ್ರೆ ಅದೊಂದು, ಅಂದ್ರೆ ತುಂಬಾ ಹಳೆ ಕಾಲದ ಜಾತ್ರೆ ಅದು. ಏನೋ ಕೆಂಗಲ್ಲ ಅಯ್ಯನಗುಡಿ ಒಂದೇ.
ಐನ್ಗುಡಿ ಕಮ್ ಕೆಂಗಲ್ಲು.
ಇದರಿಂದ ಯಾವುದೇ ಫೆಸಿಲಿಟಿ ವೈಸ್ ತಗೊಂಡ್ರೆ ನಿಮ್ ಯಾವುದೇ ಜಾತ್ರೆಗೆ ಇಲ್ಲದೆ ಇರುವಂಥ ಫೆಸಿಲಿಟಿ ನಮ್ಮ ಕೆಂಗಲ್ಗಿತ್ತು. ಹಾಗಾಗಿ ಜನ ಈ ನಾರ್ತ್ ಕರ್ನಾಟಕ ಹುಬ್ಳಿ ಧಾರವಾಡ ಕಡೆಯಿಂದ ಏನಾಗ್ತೈತೆ, ನಮ್ಗೆ ಟ್ರೈನ್ ಫೆಸಿಲಿಟಿ ಇತ್ತು, ಬರ್ತಿದ್ರು. ಕಾರಣಾಂತರದಿಂದ ನಮ್ಮ ಅಲ್ಲಿ ಏನೋ ಕುಂದುಕೊರತೆಗಳಿಂದ ಇಷ್ಟು ದಿನ ನಶಿಸೋಗಿತ್ತು ಆ ಜಾತ್ರೆ. ಈಗ ನಾವು ಯುವಕರೆಲ್ಲ ಸೇರಿ ಈಗ ಒಂದ್ 2 ವರ್ಷದಿಂದ ಅದನ್ನ ಹಳೆ ಮಟ್ಟಕ್ಕೆ ತರಬೇಕು ಅಂತ ನಮ್ಮ ಶ್ರಮ ಹಾಕಿ ಮಾಡ್ತೀವಿ. ಕೆಲಸ ಕಾರ್ಯಗಳು ಬಿಟ್ಟು ಒಂದು ತಿಂಗಳು ಬರೀ ಕೆಂಗಲ್ ಜಾತ್ರೆಗೋಸ್ಕರ ಮಾಡ್ತಿದ್ವಿ. ದಯವಿಟ್ಟು ತಮ್ಮ ಮೂಲಕ ಈ ರೈತರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ತಮ್ಮಲ್ಲಿ ಸಾಕಿರೋ ಏನು ಪ್ರಾಣಿಗಳಿದೆಯೋ, ನಾಟಿ ದನಗಳು ಏನಿದೆಯೋ ಅಂತ ತಮ್ಮಲ್ಲಿ, ಅದು ದಯವಿಟ್ಟು ಬಂದು ನಮ್ಮ ಕೆಂಗಲ್ ಜಾತ್ರೆನ ಒಂದು ಯಶಸ್ವಿಗೊಳಿಸ್ಬೇಕು.
ಯಾವ ಡೇಟ್?
ಡೇಟ್ ಬಂದು ಅಣ್ಣ ಜನವರಿ 15ರಿಂದ 20ವರೆಗೂ ಜಾತ್ರೆ ದಿನಾಂಕ. ಹಾಗಾಗಿ ತಾವು 18ನೇ ತಾರೀಕು ಒಂದು ಸಣ್ಣ ಕಮಿಟಿ ಇಟ್ಟಿದ್ದೀವಿ. ಆ ಕಮಿಟಿಲಿ ಏನಂದ್ರೆ ಪ್ರಥಮ ಬಹುಮಾನ ಬಂದು 4 ಗ್ರಾಮ್ ಚಿನ್ನ ಇಟ್ಟಿದ್ದೀವಿ, ಎರಡನೇದು 3 ಗ್ರಾಮ್ ಚಿನ್ನ ಹಾಗೂ ಮೂರನೇ ಬಹುಮಾನ ಬಂದು 2 ಗ್ರಾಮ್ ಚಿನ್ನ ಇಟ್ಟಿದ್ದೀವಿ. ಇದು ಎಲ್ಲ ಕ್ಯಾಟಗರಿಗೂ, ಜೋಡಿ ಎತ್ಗಳಿಗೂ ಅಷ್ಟೇ, ಎರಡಲ್ಲಿಂದ ಹಿಡಿದು ಕಡೆಯಲ್ಲವರೆಗೂ ಐದೇನು 5 ಜೊತೆ ಇದು ಬರುತ್ತೆ. ಅದೇ ತರ 5 ಪ್ರೈಸು. ಅದೇ ಥರ ಬೀಜದವರಿಗೆ ಮತ್ತೆ ಜೋಡಿ ಹಸ್ಗಳಿಗೆ, ನಮ್ಮ ಭಾಗದಲ್ಲಿ ಹಸ್ಗಳು ಜಾಸ್ತಿ ಇದೆ, ಬನ್ನೂರು ಮಳವಳ್ಳಿ ಈ ಕಡೆ ಹಸ್ಗಳಿಗೆ ಅವರು ಬಂದು ಕೇಳ್ಕೊಳ್ಳೋಣ, ನಾವು ಹಸ್ಗಳಿಗೆ ನಿಮ್ಗೆ ಓರಿ ಸಾಕ್ತಂಗೆ ಸಾಕ್ತೀವಣ್ಣ, ನಮ್ಗೇನು ಇಲ್ವಾ ಅಂದರು. ಸೊ ಅವ್ರದ್ದು ಪರಿಗಣನೆಗೆ ತಗೊಂಡು ಅವ್ರಿಗೂ ಒಂದು ಪ್ರೈಸ್ ಇಡೋಣ ಅಂದ್ಬಿಟ್ಟು ಇಟ್ಟಿದ್ದೀವಿ. ದಯವಿಟ್ಟು ರೈತರು ಯಾರು ಸೇರ್ತೀರಾ ಅಥವಾ ನನ್ನ ಯಾವ್ದಾದ್ರು ನಿಮ್ಮ ಯೂಟ್ಯೂಬಿನ ಮೂಲಕ ತಿಳಿಸೋದಿಷ್ಟೇ, ದಯವಿಟ್ಟು ಬನ್ನಿ ಕೆಂಗಲ್ ಜಾತ್ರೆಗೆ, ತಮ್ಮ ಸಹಕಾರ ನಮ್ಗಿರ್ಲಿ. ಮುಂದಿನ ದಿನಗಳು ಇನ್ನೂ ಹೆಚ್ಚು ಮಟ್ಟಿಗೆ ಸಪ್ಪಲಮ್ಮ ಹೇಗೆ ನಡೀತಾ ಇದೆಯೋ ನಮ್ಮ ಜಾತ್ರೆನೂ ಅದೇ ನಡಿಬೇಕು ಅಂತ ನನ್ನ ಆಸೆ. ಹಾಗಾಗಿ ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ, ನೀವು ಬನ್ನಿ, ಅಲ್ಲಿ ಪರ್ಚೇಸ್ ಮಾಡೋರೆಲ್ಲ ಬನ್ನಿ, ನಮಗೂ ಸಹಕಾರ ಕೊಡಿ. ನಾವು ಇಲ್ಲಿಂದ ಲಕ್ಷಾಂತರ ರೂಪಾಯಿ ಹಾಕಿ ದನ ತೊಗೊಂಡೋಗಿರ್ತೀವಿ, ಆಯಿತಾ. ಹಾಗಾಗಿ ಈ ನಾಟಿ ದನ ಏನು ನಮ್ಮ ತಾತನ ಕಾಲದಲ್ಲಿ ನಾಟಿ ದನ ಅಂತಿದ್ದು ನಮ್ಗೆ ಹಂಗೆ ಬರುತ್ತೆ. ನಮ್ಗೆ ಈ ಹಳ್ಳಿ ಕಾರು ಇವೆಲ್ಲ ಹೊಸ್ದು,
ಹೌದು,
ನಾಟಿ ದನ,
ಅದನ್ನ ಹಳ್ಳಿ ಕಾರ್ಗೆ ಬೆಲೆ ಜಾಸ್ತಿ ಅಣ್ಣ.
ನಾಟಿನೇ,
ನಾಟಿ ದನಕ್ಕೆ ನಾವು ನಾಟಿ ಜನ ನಾಟಿ ದನನೇ ಸಾಕೋಣ.
ನಾಟಿ ದನ,
ನಾಟಿ ದನ ಅಂತಲೇ ಹೇಳ್ಬೇಕು ನಾವು,
ಓಕೆ, ನಮ್ಮ ಅಪ್ಪ, ನಾವು ನಮ್ಮ ಅಪ್ಪನ ಮಕ್ಳು ಅಂತ ಹೇಳ್ಕೊಳ್ಳೋಣ. ನಮ್ಮ ಅಪ್ಪ ನಾಟಿ ಅಂತಿದ್ರು, ನಾವು ಅದನ್ನ ನಾಟಿನೇ ಅನ್ನೋಣ.
ನಾಟಿನೇ.
ನಾಟಿನೇ ಅಂತಲೇ ಹೇಳ್ಬೇಕು ನಾವು,
ಇನ್ಮೇಲೆ ನಾಟಿ
ಇದು ನಿದರ್ಶನ 2001 ನಲ್ಲಿ All India Livestock Poultry Show ಅಲ್ಲಿ ಅವತ್ತಿನ ದಿನಾನೇ ಹಳ್ಳಿಕಾರ್ ಅನ್ನೋದನ್ನ ಅದು ವಿಂಗಡಿಸಿ ಕಳ್ಸಿದ್ದಾರೆ.
ತಳಿಯಿಂದ ಐತೆ. ಹೌದು, ಮೈಸೂರು ಮಹಾರಾಜ ಕಾಲದಲ್ಲೇ ಇದೆ.
ಅವತ್ತಿನ ಹಳ್ಳಿಕಾರ್ ಅನ್ನೋದು ತಳಿ ವಿಶ್ಲೇಷಣೆ ಮಾಡಿದ್ದಾರೆ.
ಅದಕ್ಕೆ ಇರ್ಲಿ ಅಣ್ಣ, ಹಳ್ಳಿ ಕಾರು ಇತ್ತು, ನಮ್ಗೆ ಯಾರಿಗೂ ತಿಳುವಳಿಕೆ ಇಲ್ಲ. ಕೆಲವ್ರಿಗೆ ಮಾತ್ರ ಪಾಪ ತಿಳುವಳಿಕೆ ಬಂತು, ಅದು ಅರ್ಧ ಕಾಲಕ್ಕೆ ಬಂತು ತಿಳುವಳಿಕೆ.
ಇಲ್ಲ ಸರ್, ಹಳ್ಳಿಕಾರ ತಳಿ ಜಾಗೀರನ್ನು ಹುಟ್ಟಿದ್ದಾರೆ, ಜಾಗೀರನ್ನು ಹುಟ್ಟಿದ್ದಾರೆ.
ತಿಳುವಳಿಕೆ ಬಂದವರು ಅವ್ರವ್ರ ಭಾಗದಲ್ಲಿ ಕರ್ಕೊಳ್ಳಿ. ನಮ್ಮ ರಾಮನಗರ ಹಳೆ ಮೈಸೂರು ಭಾಗ ಏನಿದೆ
ನಾಟಿ ದನ,
ನಾಟಿ ದನ ಅಂತಲೇ
ನಾವೆಲ್ಲ ನಾಟಿ ನಾಟಿ ದನ.
ನಾಟಿ ದನ. ಹೌದು,
ಇದೇನಂದ್ರೆ ನನ್ಗೆ ಹೇಳ್ಬೇಕು, ನಮ್ಮ ಅಪ್ಪಂಗೆ ನನ್ನ ಮಗ ಅಂತ ಹೇಳ್ಕೋಬೇಕು.
ಹೌದಣ್ಣ,
ನಮ್ಮಪ್ಪ ನಾಟಿ ದನ ಅಂತ ಕರಿತಿದ್ರು, ನಾನು ನಾಟಿ ದನ ಅಂತಾನೆ ಕರಿತೀನಿ.
ನಾಟಿ ದನ ಅಂತಲೇ.
ನನ್ನ ಮಗಂಗೆ ಹೇಳ್ಕೊಡ್ಬೇಕು ಅಂದ್ರೆ ಮುಂದಕ್ಕೆ ನಾನು ಅದೇ ಹೇಳ್ತೀನಿ, ನಮ್ಮ ನಾಟಿ ದನ ಅಂತಪ್ಪ ಹೇಳ್ತೀನಿ, ಆಯ್ತಾ.
ನಾಟಿ ದನ.
ಹಾಗಾಗಿ ನಾಟಿ ದನ ಅಂತಾನೆ ಬೆಳ್ಸೋಣ, ಮೆರ್ಸೋಣ ಈ ಬಸಪ್ಪನ್ನ. ಹಳ್ಳಿ ಕಾರ್ ಬಂತು, ನನ್ನಿಂದ ಬಂತು, ನನ್ನಿಂದ ಬೆಲೆ ಬಂತು ಅಂತ ಬೇಡ. ನಾವು ದನಗಳನ್ನ ನಾಟಿ ಅಂತಾನೆ ಸಾಕೋಣ. ಯಾವ ಬಲ್ಲಿಗ್ನಿಂದ ಬಡವನಿಂದ ಬಲ್ಲಿಗ್ನವರೆಗೂ ಅವನ ಕೈಲಾಗಿದ್ದು ತಗೋತಾನೆ. ಯಾವುದೋ ನಾವೊಂದು ಬ್ರ್ಯಾಂಡ್ ಮಾಡಿ ಇವತ್ತೆಲ್ಲ ಒಬ್ರು ನಾವೊಬ್ರು ಇಬ್ರು ಕೊಟ್ಟಿರ್ಬೋದು, ಬಟ್ ಇವತ್ತು ಬಡವ ಒಂದು ಏನಾಗೋಗಿದೆ, ಈ ಯೋಚನೆ ಮಾಡೋ ರೀತಿ ಬಂದ್ಬಿಟ್ಟಿದೆ. ನಾವು ಹೋಗಿ ನಾಟಿ ದನ ತಗೋಬೇಕಾ ಬೇಡವಾ ಅಂದ್ಬಿಟ್ಟು ಆ ಮಟ್ಟಕ್ಕೆ ಬೆಳೆದೋಗಿದೆ. ದಯವಿಟ್ಟು ಈಗ ಇನ್ಮೇಲಾದ್ರೂ ಕೆಲವ್ರಿಗೆ ಹೇಳಿ, ನನ್ನ ಕಿವಿ ಮಾತು ಹೇಳ್ತೀನಿ, ಬಿಡಿ ಅಲ್ಲ, ಯಾರು ಬಸಪ್ಪನ ಬೆಳೆಸ್ಬೇಕಾಗಿಲ್ಲ, ನಾನು ಬೆಳೆಸ್ಬೇಕಾಗಿಲ್ಲ, ಇನ್ನೊಬ್ಬನು ಬೆಳೆಸ್ಬೇಕಾಗಿಲ್ಲ, ಆಯ್ತಾ. ಬಸಪ್ಪ ಅವನೇ ಬೆಳೀತಾನೆ, ಇಲ್ಲಿ ಯಾರ ಸಹಕಾರನೂ ಬೇಕಾಗಿಲ್ಲ. ನಾನ್ ಮಾಡ್ದೆ ನಾನ್ ಮಾಡ್ದೆ ಅಂತ ಯಾವುದೇ ಕಾರಣಕ್ಕಿಲ್ಲ. ಬಸಪ್ಪನ ನಾನು ಹೇಳ್ತೀನಿ, ಮೂಗ್ ದರ ಬಿಟ್ಬಿಟ್ರು, ಬಿಚ್ಚ ಕುಯ್ದ್ ಬಿಟ್ರು ಅವ್ನ್ ಮೇಯ್ಕೊಂಡ್ಬರ್ತಾನೆ, ಅವ್ನ ಹೊಟ್ಟೆ ತುಂಬಿಸ್ಕೊತಾನೆ. ಆಮೇಲೆ ನಮ್ಮ ಹಳ್ಳಿ ದನ ನಾಟಿ ದನ ಏನಿದೆ, ಯಾಕೆ ನಾವು ನಾಟಿ ದನ ನಮ್ದನ್ನ ಇಷ್ಟಪಡ್ತೀವಿ ಅಂದ್ರೆ, ನಮ್ಮ ನಾಟಿ ದನ ಏನಿದೆ ಎಲ್ಲಾ ವಾತಾವರಣಕ್ಕೂ ಹೊಂದ್ಕೊಳ್ಳೋ ಜಾಗ ಈ ದನಗಳು. ಕೆಲವ್ರು ಹೇಳ್ತಾರೆ ಇದೇ ತಿನ್ಸ್ಬೇಕು, ಬೆಣ್ಣೆನ ರವೆಲ್ ಮುದ್ದೆ ಮಾಡೇ ಇಡಬೇಕು ಅಂತ. ಯಾವ್ದಿಲ್ಲ ಅಣ್ಣ, ನಾಟಿ ದನ ಎಲ್ಲಾ ಮೇವು ತಿಂತವೆ. ಇವಾಗ ಮಹಾರಾಷ್ಟ್ರಕ್ಕೆ ಹೋದ್ರೆ ಅಲ್ಲಿಗೆ ಮೇವು ಹೊಂದ್ಕೋತವೆ, ಹುಬ್ಳಿ ಧಾರವಾಡ ಕಡೆಗೆ ಹೋದ್ರೆ ಜೋಳ ಅದಕ್ಕೆ ಹೊಂದ್ಕೋತವೆ. ನಮ್ಮ ಭಾಗಕ್ಕೆ ಬಂದ್ರೆ ನಾವು ರಾಗಿ ಹುಲ್ಲು ಒಂದೇ ಕೊಡೋದು ಅಂತ, ಮಂಡ್ಯಕ್ಕೆ ಹೋಗಿದ ತಕ್ಷಣ ಭತ್ತದ ಹುಲ್ಗೆ ನೆಲ್ಲುಲ್ಗೆ ತಿಂತಾವಣ್ಣ.
ಎಲ್ಲೆಲ್ಲೋ ಅಲ್ಲಲ್ಲ ಹಾಕೋದು.
ಹಾಗಾಗಿ ಈ ನಾಟಿ ದನ ಅನ್ನೋದು ಏನಿದೆ, ಆ ಭಾಗಕ್ಕೆ ಹೋಗಿದ ತಕ್ಷಣ ಆಟೋಮೆಟಿಕ್ ಆಗಿ ನಾವೇನು ಅದು ಕೊಡ್ಬೇಕು ಇದು ಕೊಡ್ಬೇಕಂತ ಅಲ್ಲಿ ನೀರು ಹುಲ್ಲು ಅಲ್ಲೇನ್ ಬೆಳೀತಿದೆ, ಆ ವಾತಾವರಣದಲ್ಲಿ ಏನ್ ಬೆಳೀತಾರ ಅದಕ್ಕೆ ಹೊಂದ್ಕೊಂಡು ಹೋಗುತ್ತೆ. ದಯವಿಟ್ಟು ಯುವಕರು ತುಂಬಾ ಜನ ಇದ್ದೀರಾ, ಮನೇಲಿ ಒಂದೊಂದು ಸೀಮೆಸ ಸಾಕಿ.